Shri Shiv Chhatrapati Marathi Mandali ಅನ್ನುವಂಥ ಒಂದು ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಬಂದಿದ್ದೇವೆ.
ಪ್ರತಿ ವರ್ಷದಿಂದ ವರ್ಷ ನಮಗೆ ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಉಂಟು, ಅಲ್ಲದೆ ಕಾತುರದಿಂದ ಕಾಯ್ತಾ ಇರ್ತಾರೆ.
ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಎಲ್ಲಿ ಬಂದಿದ್ದೇವೆ ಅಂತ ಹೇಳಿದೆ, ಶ್ರೀ ಶಿವ್ ಛತ್ರಪತಿ ಮರಾಠಿ ಮಂಡಳಿ ಅನ್ನುವಂಥ ಒಂದು ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿ ಯಾವ ರೀತಿಯಾದಂಥ ಆಚರಣೆ ಇದೆ ಹಾಗೂ ಇಲ್ಲಿ ಏನೆಲ್ಲ ಪೂಜೆ ವಿಚಾರಗಳೆಲ್ಲ ನಡೆದಿದೆ ಹಾಗೂ ಏನೆಲ್ಲ ವಿಶೇಷ ಆಚರಣೆಗಳಿದೆ, ಏನೆಲ್ಲ ಇದೆ ಅಂತ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ ಬನ್ನಿ. ಮಾನಕ ಜುವೆಲ್ಲರ್ಸ್ನ ಮಾಲಕ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು ಸರ್ ನಿಮ್ಗೆ.
ನಮಸ್ತೆ ನಮಸ್ತೆ, ಧನ್ಯವಾದಗಳು ನಿಮಗೂ ಕೂಡ.
Thank you sir. ಈ ಗಣೇಶೋತ್ಸವ, ನಿಮ್ಮ ಮರಾಠಿ ಗಣೇಶೋತ್ಸವ ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ಸರ್, ಅದ್ರ ಬಗ್ಗೆ ಏನ್ ಹೇಳಿ,
ಹೌದು, ಇದು ಅಂತ ಹೇಳಿದ್ರೆ ನಮ್ಮದೀಗ 8ನೇ ವರ್ಷದ್ದು ಹಬ್ಬ. ಹಾಗಾಗಿ ನಾವು ಹೋದ 8 ವರ್ಷದಿಂದ ಇದನ್ನು ಮಾಡಿಕೊಂಡು ಬಂದಿದ್ದೇವೆ. ಇದಕ್ಕೆ ಪ್ರತಿ ಒಂದು ವರ್ಷ ನಮಗೆ ಪ್ರತಿ ವರ್ಷದಿಂದ ವರ್ಷ ನಮಗೆ ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಉಂಟು, ಅಲ್ಲದೆ ಜನರು ಕಾತುರದಿಂದ ಕಾಯ್ತಾ ಇರ್ತಾರೆ ನಮ್ಮ ಒಂದು ಇಂಥ ಈ ಫಂಕ್ಷನ್ ಅನ್ನು ನೋಡ್ಲಿಕ್ಕೆ.
ಯಾವ ರೀತಿಯಾದಂತಹ ಆಚರಣೆಗಳೆಲ್ಲ ಇದೆ ಸರ್ ನಿಮ್ಮಲ್ಲಿ?
ಬೆಳಿಗ್ಗೆ ನಮ್ಮದು ಅದೇ ಒಂದೇ ದಿನ ಬೆಳಿಗ್ಗೆ ನಮ್ಮದು ಪ್ರತಿಷ್ಠಾಪನೆ, ಗಣಹೋಮ ಪ್ರತಿಷ್ಠಾಪನೆ. ಅದೇ ದಿನ 2 ಆರತಿ ಇರ್ತದೆ ಬೆಳಿಗ್ಗೆ ಹಾಗೂ ರಾತ್ರಿ. ಮತ್ತೆ ಅದೇ ದಿನ ಶೋಭಾಯಾತ್ರೆ.
ಶೋಭಾಯಾತ್ರೆ ಯಾವ ರೀತಿಯಾದಂತಹ ಯಾವ್ದಾದ್ರು ಪೂಜೆ ಯಾವ್ದಾದ್ರು ಇತ್ತ ಸರ್ ಇವತ್ತು? ರಂಗ ಪೂಜೆ ಆ ಥರದ್ದು ಏನಾದ್ರು?
ಇಲ್ಲ ಅಂದ್ರೆ ಸಾರ್ವಜನಿಕವಾಗಿಯೇ ಒಂದು ಪೂಜೆ ಮಾಡುವಂಥದ್ದು 2 ಹೊತ್ತು ಕೂಡ, ಎಲ್ಲರೂ ಪಬ್ಲಿಕ್ ಇರುವ ಹಾಗೇನೆ.
ಎಷ್ಟು ಜನ ಸೇರ್ತಾರೆ ಸರ್ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ?
ಅಂದಾಜಿ ಸಾಧಾರಣ 700-800 ಸಾವಿರದ ಹತ್ರವೇ ಸೇರ್ತಾರೆ.
ಸೇರೇ ಸೇರ್ತಾರೆ. ಈ ನಿಮ್ದು ಎಲ್ಲಿಗೆ ನೀವು ತಗೊಂಡೋಗಿ ಗಣೇಶನನ್ನ ಅವಭೃತ ಸ್ಥಾನಕ್ಕೆ ಕರ್ಕೊಂಡು
ನಮ್ಮ ಶೋಭಾಯಾತ್ರೆಯು ಮೇನ್ ರೋಡ್ ಆಗಿ, ಕೋರ್ಟ್ ರೋಡ್ ಆಗಿ, ಶ್ರೀಧರ್ ಭಟ್ ಆಗಿ, ಹೀಗೆ ಮೇನ್ ರೋಡ್ ಆಗಿ ಬಂದು ವೆಂಕಟರಮಣ ದೇವಸ್ಥಾನದಿಂದಾಗಿ ಬಂದು ಈ ಕೆರೆಯಲ್ಲಿ ನಾವು ವಿಸರ್ಜನೆ ಮಾಡ್ತೇವೆ, ದೇವಸ್ಥಾನದ ಕೆರೆಯಲ್ಲಿ.
ವಿಸರ್ಜನೆ ಮಾಡ್ತೀರಾ? ಏನಾದ್ರು ಬಾಂಬೆಯಲ್ಲೆಲ್ಲ ಮಾಡ್ತಾರಲ್ಲ ಅದೇ ತರ ಗಣೇಶೋತ್ಸವದ ಒಂದು ಉತ್ಸವ ಇರ್ತದೆ,
ಸರ್ವಸಾಧಾರಣ ಅದೇ ಟೈಪ್. ಹೋದ ವರ್ಷ ನಾವು ಸ್ವಲ್ಪ ಗ್ರ್ಯಾಂಡೇ ಮಾಡಿದ್ದೇವೆ, ಯಾಕಂದ್ರೆ ಕುದುರೆಯ ಒಂದು ಆಟ ಇತ್ತು ಹೋದ ವರ್ಷ. ಅದನ್ನು ಅಂದ್ರೆ ಜನರು ಭಯಂಕರದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗೆ ಈ ವರ್ಷ ಕೂಡ ನಮ್ಮದೊಂದು ಕಲ್ಚರಲ್ ಒಂದು ಫಾಲ್ಕ್ ಡ್ಯಾನ್ಸ್ ಅಂತೇಳಿ ಇದೆ, ಲೇಜಿಮ್ ಅಂತ ಹೇಳುವಂಥದ್ದು. ಅದನ್ನು ಕೂಡ ಅದಂತ ಹೇಳಿದ್ರೆ ನಮ್ಮ ಒಂದು ಕಲ್ಚರಲ್, ನಮ್ಮ ಈಗ ಕಲ್ಚರಲ್ ಡ್ಯಾನ್ಸ್ ಇರ್ತದೆ, ಬೇರೆ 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 ಪ್ರದೇಶಗಳದ್ದು ಬೇರೆ ಬೇರೆ ವಿಧದ ಡ್ಯಾನ್ಸ್.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್ ಸ್ವಲ್ಪ? ಬೇರೆ ಬೇರೆ. ಹೌದು.
ಇದೀಗ ನಮ್ಮ ಮಹಾರಾಷ್ಟ್ರದಲ್ಲಿ ಇರುವಂತ ಒಂದು ಫಾಲ್ಕ್ ಡ್ಯಾನ್ಸ್ ಅಂತ ಹೇಳುವಂಥದ್ದು ಲೇಜಿಮ್. ಇದನ್ನು ಲೇಡೀಸ್ ಅಂಡ್ ಜೆಂಟ್ಸ್ ಇಬ್ಬರು ಆಡುವಂಥದ್ದು. ಬಹಳ ಒಂದು ಒಳ್ಳೆಯ ಆ ಡೋಲ್ ಅಂತ ಇಲ್ಲಿ ಇರ್ತದೆ, ಅದಕ್ಕೆ ತಕ್ಕವಾಗಿ ಆ ತಾಳಕ್ಕೆ ತಕ್ಕವಾಗಿ ಅವರು ಕುಣಿಯುವಂಥದ್ದು. ಹಾಗಾಗಿ ಅದನ್ನು ನೋಡ್ಲಿಕ್ಕೆ ಇದು ಫಸ್ಟ್ ಟೈಮ್ ನಾವು ಮಾಡುವಂಥದ್ದು ಈ ಪ್ರಯೋಗ ಪುತ್ತೂರಲ್ಲಿ. ಹಾಗಾಗಿ ನೋಡುವ ಜನರ ಇದು ನಮಗೆ ಸ್ಪಂದನೆ ಒಂದು ಒಳ್ಳೆ ರೀತಿಯಲ್ಲಿ ಸಿಗ್ಬೋದು. ಮತ್ತೆ ಪ್ಲಸ್ ನಮಗೆ ಪಬ್ಲಿಕ್, ನಮ್ಮ ಸಾರ್ವಜನಿಕವಾಗಿ ಎಲ್ಲರೂ ಇದಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಹೋಗ್ತಿದ್ದಾರೆ. ನಮಗೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಉಂಟು. ಪ್ರತಿ ವರ್ಷ ಜನರು ಜಾಸ್ತಿಯೇ ಬರ್ತಿದ್ದಾರೆ, ಅಲ್ಲದೆ ಇದಿಲ್ಲ ಅಂದ್ರೆ
ಮತ್ತೆ ಇನ್ನೊಂದೆಂತ ಅಂತ ಹೇಳಿದ್ರೆ ಗಣೇಶೋತ್ಸವ ಮಾಡೋ ಉದ್ದೇಶವೇ ಒಂದು ಒಗ್ಗಟ್ಟು ಬರ್ಲಿ ಅದರಲ್ಲಿ ಸಹ,
ಒಗ್ಗಟ್ಟು ಬರಲಿ ಅಂತೇಳಿ. ಯಾಕಂದ್ರೆ ನಮ್ಮ ಜನರು ಸೇರ್ಬೇಕು, ದೇವರನ್ನು ಪೂಜಿಸುವಂತ ಸ್ಥಳ ಹೇಳಿದ್ರೆ ನಮಗೆ ಅದೊಂದು ದೇವರ ಒಂದು ಸ್ಥಾನ. ಅಲ್ಲಿ ಬಂದು ನಾವೆಲ್ಲರೂ ಒಗ್ಗಟ್ಟಲ್ಲಿ ಸೇರಿ ನಾವು ಎಲ್ಲ ಒಟ್ಟಿಗೆ ಪೂಜೆ ಮಾಡಿ ಎಲ್ಲರೂ ಒಬ್ಬರೊಟ್ಟಿಗೆ ಒಬ್ಬರು ನಾವು ಒಗ್ಗಟ್ಟಲ್ಲಿ ಇರುವಂಥದ್ದು, ಊಟ ಮಾಡುವಂಥದ್ದು, ಒಟ್ಟಿಗೆ ಊಟ ಮಾಡುವಂಥದ್ದು, ಹಾಗೆ ಒಗ್ಗಟ್ಟುತನಕ್ಕೆ ನಾವು ಮಾಡುವಂಥ ಕಾರ್ಯಕ್ರಮ.
ಹಿಂದೂಗಳೆಲ್ಲ ಒಟ್ಟಿಗೆ ಸೇರಿ ಮತ್ತೊಂದು ನಮ್ಮ ಸಂಸ್ಕೃತಿಯನ್ನ ನಾವು ಎತ್ತಿ ಹಿಡ್ದಾಗೆ ಕೂಡ.
ನಾವು ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ಕೂಡ ಅದನ್ನು ನಾವು ಹೇಳಿಕೊಡುವಂಥದ್ದು. ಯಾಕಂದ್ರೆ ಮುಂದಿನ ಮಕ್ಕಳಿಗೆ ಕೂಡ ಅದು ಗೊತ್ತಾಗಬೇಕು.
ಅಂದ್ರೆ ಈಗಿನವರಿಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಡಿಕ್ಟ್ ಆಗಿರೋದ್ರಿಂದ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ ಸರ್. ಈ ತರ ಪ್ರೋಗ್ರಾಮ್
ಕರೆಕ್ಟ್. ಪಾಶ್ಚಾತ್ಯ ಸಂಸ್ಕೃತಿಗೆ ಎಲ್ಲರೂ ಹೋಗಿದ್ದಾರೆ, ಅದನ್ನು ನಾವು ಪುನಃ ನಮ್ಮ ಭಾರತೀಯ ಸಂಸ್ಕೃತಿಗೆ ಅವರನ್ನು ಎಳೆದು ತರೋಣ ಅಂತೇಳಿ ನಮ್ಮ ಒಂದು ಉದ್ದೇಶ. ಇಲ್ಲಿಗ ಇವರು ನಮ್ಮ ಅಧ್ಯಕ್ಷರಾದಂತಹ ಚಂದ್ರಕಾಂತ್ ಜಾಧವ್, ಇವರು ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಮಾಧವ್ ಸೇಠ್, ಇವರು ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಗೋರಖ್ನಾಥ್ ಖಂದಾರೆ ಅವರು, ಇವರು ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಶಿವಾಜಿ ಸುರುವೆ, ಈಗಿನ ನೂತನ ಉಪಾಧ್ಯಕ್ಷರಾದಂತಹ ಸುಜಿತ್ ಪವಾರ್ ಹಾಗೂ ನಮ್ಮ ನೂತನ ಗಣೇಶ್ ಕಮಿಟಿಯ ನೂತನ ಅಧ್ಯಕ್ಷರಾದಂತಹ ಅದಿಕ್ ಕದಂ ಹಾಗೂ ನಮ್ಮ ಗಣೇಶ್ ಕಮಿಟಿಯ ಖಜಾಂಚಿಯಾದಂತಹ ರಾಹುಲ್ ಯಾದವ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಗಣೇಶ್ ಕಮಿಟಿಯ ಸೆಕ್ರೆಟರಿ ಆದಂತಹ ಯುವರಾಜ್ ಭೋಸ್ಲೆ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಗಣೇಶ್ ಕಮಿಟಿಯ ಸದಸ್ಯರಾದಂತಹ ಅಜಿತ್ ಸುರ್ವೆ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಉಪಾಧ್ಯಕ್ಷರಾದಂತಹ ಯಶವಂತ್ ಖಂದಾರೆ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ನಾವೆಲ್ಲರೂ ಸೇರಿ ಇದನ್ನೊಂದು ಒಳ್ಳೆ ರೀತಿಯಲ್ಲಿ ಮಾಡುವ ನಮ್ಮೊಂದು ಪ್ರಯತ್ನ.
ಎಷ್ಟೊತ್ತಿಗೆ ಸರ್ ಅವಭೃತ ಸ್ಥಾನಕ್ಕೆ ಹೋಗುದು ದೇವರು?
ಸಾಧಾರಣ 4:30 ನಂತರವೇ ನಮ್ಮ ಸ್ಟಾರ್ಟ್ ಆಗತ್ತೆ.
4 ಗಂಟೆ. ಅಂದ್ರೆ ಈಗ ಇಲ್ಲಿ ಭಕ್ತಾದಿಗಳು ಬರುದಿದ್ರೆ ಎಲ್ಲಿಗೆ ಬರ್ಬೇಕು ಸರ್? ಅಂದ್ರೆ ಇಲ್ಲಿನ ಲೊಕೇಶನ್ ನೀವು ಒಂದು ಹೇಳುದಿದ್ರೆ.
ಇದು ದೇವರ ದರ್ಶನಕ್ಕೆ ಬರುವಂತ ಲೊಕೇಶನ್ ಅಂತ ಹೇಳಿದ್ರೆ ಮಾತ್ರ ಛಾಯಾ ಹಾಲ್, ರೈಲ್ವೆ ಸ್ಟೇಷನ್ ರೋಡ್. ಇಲ್ಲಿ ನಮ್ಮದು ಸಾಧಾರಣ ಬೆಳಿಗ್ಗೆ 9 ಗಂಟೆಗೆ ಪ್ರತಿಷ್ಠಾಪನೆ ಆದ್ರೆ 4, 4:30ಗೆ ಸರ್ವಸಾಧಾರಣ ನಮ್ಮ ಮೇನ್ ಆರತಿ ಆಗಿ ಮತ್ತೆ ನಮ್ಮ ಶೋಭಾಯಾತ್ರೆ ಹೊರಡುವಂಥದ್ದು. ಸರ್ವಸಾಧಾರಣ ನಾವು ಶೋಭಾಯಾತ್ರೆ ಎಲ್ಲ ಆಗಿ ಒಂದು 7:30ರಿಂದ 8 ಗಂಟೆಗೆ ನಾವು ಪುನಃ ನಮ್ಮ ನಮ್ಮ ಮನೆಗೆ ನಾವು ತೆರಳುವಂತ.
ಮನೆಗೆ ಸೇರಿಕೊಳ್ತೀರಿ. ಸೇರುವ ನೀವು ಬೆಳಿಗ್ಗೆ ಎಷ್ಟೊತ್ತಿಗೆ ಸರ್ ಇಲ್ಲಿ ದೇವರನ್ನ ತಗೊಂಡು ಬೇಗ ಕರ್ಕೊಂಡು ಬರ್ತೀರಾ?
7 ಗಂಟೆಗೆ ಬೇಗವೇ ಪರ್ಲಡ್ಕದಿಂದ
ಎಲ್ಲಿಂದ? ಪರ್ಲಡ್ಕದಿಂದ ಮೆರವಣಿಗೆ ಮೂಲಕ
ಒಂದು ಸಣ್ಣ ಮಟ್ಟಿನ ಮೆರವಣಿಗೆಯನ್ನು ಮಾಡಿ ನಾವು ಕರ್ಕೊಂಡು.
ಸರಿ, thank you.
ಸರಿ, ಧನ್ಯವಾದಗಳು. Thank you.
ನೋಡಿದ್ರಲ್ಲ, ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮದಲ್ಲಿ ನಾನಿವತ್ತು ನಿಮಗೆ ಶ್ರೀ ಶಿವ್ ಛತ್ರಪತಿ ಮರಾಠಿ ಮಂಡಲ ಅಲ್ಲಿ ಯಾವ ರೀತಿಯಾಗಿ ಗಣೇಶೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ಏನೆಲ್ಲ ಆಚಾರ ವಿಚಾರಗಳಿವೆ, ಇವೆಲ್ಲವನ್ನ ತೋರಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಶ್ರೀ ಶಿವ್ ಛತ್ರಪತಿ ಮರಾಠಿ ಮಂಡಳಿ ಅನ್ನುವಂಥ ಒಂದು ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಬಂದಿದ್ದೇವೆ.
ಪ್ರತಿ ವರ್ಷದಿಂದ ವರ್ಷ ನಮಗೆ ಇದಕ್ಕೆ ಒಳ್ಳೆಯ ಸ್ಪಂದನೆ ಸಿಗ್ತಾ ಉಂಟು, ಅಲ್ಲದೆ ಕಾತುರದಿಂದ ಕಾಯ್ತಾ ಇರ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.